ಧನ್ಯವಾದ ಹೇಳಕ್ ಬಯಸ್ತೀವಿ. ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ UPA ಸರ್ಕಾರ ಇದ್ದಾಗ ಗ್ಯಾಸ್ ಬೆಲೆ ಎಷ್ಟಿತ್ತಕ್ಕ? 400, 450. ಈಗ ಗ್ಯಾಸ್ ಬೆಲೆ ಎಷ್ಟಿದೆ? 900, 1000 ದಾಟಿದೆ. ಈಗ ಸಂಬಳ ಜಾಸ್ತಿ ಆಗಿದೆಯಾ? ಇಲ್ಲ. ಬೆಲೆ ಏರಿಕೆ, ಪ್ರತಿಯೊಂದು ವಸ್ತು ಜಾಸ್ತಿ ಆಗಿದೆ. ಈಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ನಮ್ಮ UPA ಸರ್ಕಾರ ಇದ್ದಾಗ? 60 ರೂಪಾಯ, 65 ರೂಪಾಯಿ. ಈಗ ಎಷ್ಟಿದೆ? 100 ರೂಪಾಯಿ ದಾಟಿದೆ. ಡೀಸೆಲ್ ಬೆಲೆ ಎಷ್ಟಿತ್ತು? ಈಗ ಎಷ್ಟಿದೆ? 93 ರೂಪಾಯಿ. ಈಗ ನಮ್ಮ ಪಕ್ಕದ ದೇಶದಲ್ಲಿ ಭೂಟಾನಲ್ಲಿ ನಮ್ಮ ಭಾರತ, ನಮ್ಮ ಇಂಡಿಯಾ ಇಂದ ಖರೀದಿ ಮಾಡ್ತಿದ್ದಾರೆ ಪೆಟ್ರೋಲು, ಡೀಸೆಲ್ಲು. ಅವರು ಎಷ್ಟಕ್ಕೆ ಮಾರ್ತಿರ್ಬೋದು ಗೊತ್ತಾ ನಿಮಗೆ? 65 ರೂಪಾಯಿ, 70 ರೂಪಾಯಿ. ಪಕ್ಕದಲ್ಲಿ ನಮ್ಮ ದೇಶದಲ್ಲಿ ಅವರು 40 ರೂಪಾಯಿ ಜಾಸ್ತಿ ಹಾಕಿ ನಾವು ಮಾರ್ತಿದ್ದಾರೆ. ಇದು ಯಾರು ಹಾಕ್ತಿರೋದು ಟ್ಯಾಕ್ಸು? ಕೇಂದ್ರ ಸರ್ಕಾರ. ದಿನಬಳಕೆ ವಸ್ತುಗಳು ಪ್ರತಿಯೊಂದು ಎಷ್ಟಾಗಿದೆ ನಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಈಗ ನಾವು 11 ವರ್ಷ ಆಯಿತು ಕೇಂದ್ರದಲ್ಲಿ BJP ಮತ್ತೆ ಈಗ NDA ಸರ್ಕಾರ ಬಂದು ಅಚ್ಛೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಯಾರಿಗೂ ಅಚ್ಛೇ ದಿನ್ ಬಂದಿಲ್ಲ. ಬಡವ್ರಿಗೂ ಬಂದಿಲ್ಲ, ಮಹಿಳೆಯರಿಗೂ ಬಂದಿಲ್ಲ, ರೈತರಿಗೂ ಬಂದಿಲ್ಲ, ಮಧ್ಯಮ ವರ್ಗದವ್ರಿಗೂ ಬಂದಿಲ್ಲ, ಕಾರ್ಮಿಕರಿಗೂ ಬಂದಿಲ್ಲ. ಈಗ ನಮಗೆ ಇಡೀ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜನರಿಗೆ ಆಕ್ರೋಶ ಬಂದಿದೆ. ಈ ದಿನಬಳಕೆ ವಸ್ತುಗಳು ಪ್ರತಿಯೊಂದು ಇಳಿಸೋವರೆಗೂ ನಾವು ಸುಮ್ಮನೆ ಇರೋದಿಲ್ಲ ಅಂತ ನಾವು ಹೇಳಕ್ ಬಯಸ್ತೀವಿ. ಪೆಟ್ರೋಲು, ಡೀಸೆಲ್ ಆಗಿರ್ಲಿ, LPG ಆಗಿರ್ಲಿ, ಪ್ರತಿಯೊಂದು ಸಹ ತಕ್ಷಣ ಅವರು ಕಡಿಮೆ ಮಾಡಲೇಬೇಕಾಗತ್ತೆ. ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಒಬ್ಬ ಮಹಿಳೆ ಮನೆ ಹೇಗೆ ನಡೆಸಬೇಕು ನೀವೇ ಲೆಕ್ಕ ಹಾಕೊಳ್ಳಿ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಜನರಿಗೆ ಒಳ್ಳೇದಾಗಬೇಕು ಅಂತ 2 ವರ್ಷದಿಂದ 1,22,00,000 ಮಹಿಳೆಯರಿಗೆ 2,000 ರೂಪಾಯಿ ಬರ್ತಾ ಇದೆ. ನಾವು ಸಾಮಾಜಿಕ ಜಾಲತಾಣ ನಾವು ನೋಡ್ತಾ ಇದ್ದೀವಿ, ಮಹಿಳೆಯರು ಹೇಗೆ ಇದನ್ನ ಒಳ್ಳೇದ್ ಮಾಡ್ಕೋತಿದ್ದಾರೆ ಅಂತ. ನಮ್ಮ ನಾಡಿನ ಜನರಿಗೆ, ಮುಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು ಅಂದ್ರೆ ನಮ್ಮ ಮಹಿಳೆಯರು ಕೈ ಬಲಪಡಿಸ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದು ಮಾಡ್ತಾ ಇದ್ದೀವಿ. ಕರೆಂಟು ಫ್ರೀ ಆಗಿದೆ. ಮಹಿಳೆಯರು, ಕಾರ್ಮಿಕರು, ವಿದ್ಯಾರ್ಥಿನಿಯರು ಸ್ವಾಭಿಮಾನದಿಂದ ಈಗ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಕಾಲೇಜಿಗೆ ಹೋಗ್ತಿದ್ದಾರೆ, ದೇವಸ್ಥಾನ ದರ್ಗಗಳಿಗೆ ಹೋಗ್ತಿದ್ದಾರೆ. ಇದು ಯಾಕೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಸ್ವಾಭಿಮಾನದಿಂದ ಇರಬೇಕು, ಸ್ವಾವಲಂಬಿಯಾಗಿ ಬದುಕಬೇಕು ಅಂತ. ಆದ್ರೆ ಕೇಂದ್ರ ಸರ್ಕಾರ ಏನೇನ್ ಮಾಡ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಪ್ರತಿ ದಿವಸ ಪ್ರತಿಯೊಂದು ವಸ್ತು ಈ GST Gabbar Singh tax ಪ್ರಾರಂಭ ಆದ್ಮೇಲೂ ಸಹ ನಾವು ನೋಡ್ತಾ ಇದ್ದೀವಿ. ಒಬ್ಬ ಮಹಿಳೆ ಸ್ಯಾನಿಟರಿ ಪ್ಯಾಡ್ ಮೇಲೂ ಸಹ ಟ್ಯಾಕ್ಸ್ ಹಾಕಿದ್ದಾರೆ. ಹಾಗಾಗಿ ನಾವು ಪ್ರತಿಯೊಬ್ಬರು ಸಹ ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿರ್ಲಿ, ನಮ್ಮ ರಾಜ್ಯದ ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ನಾವೆಲ್ಲರೂ ವಿಶೇಷವಾಗಿ ಮಹಿಳೆಯರು ಆಕ್ರೋಶ ಬಂದಿದೆ. ಈ ಪ್ರತಿಭಟನೆ ಜಸ್ಟು ನಾವು ಪ್ರಾರಂಭ ಇವತ್ತು ಮಾಡಿದ್ದೀವಿ. ಇದು ಕಡಿಮೆ ಮಾಡೋವರೆಗೂ ಪ್ರತಿ ದಿನ ಪ್ರತಿ ದಿವಸ ಉಪಯೋಗಿಸುವಂತ ಎಲ್ಲ ಪದಾರ್ಥಗಳದ್ದು ಬೆಲೆ ಏರಿಕೆ ನಿಲ್ಲಿಸೋವರೆಗೂ, ಕಡಿಮೆ ಮಾಡೋವರೆಗೂ ನಮ್ಮ ಪ್ರತಿಭಟನೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಿಳಾ ಕಾಂಗ್ರೆಸ್.
ಈ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಮತ್ತು ಇತ್ತೀಚಲಾಗಿ ಏನು ಗ್ಯಾಸ್ ಸಿಲಿಂಡರ್ಗೆ 50 ರೂಪಾಯಿ, ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ಸ್ಗೆ ಹೆಚ್ಚಳವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರೇ, ಎಲ್ಲ ನನ್ನ ಸಂಪುಟ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ, ವಿಧಾನ ಪರಿಷತ್ತಿನ ಸದಸ್ಯರೇ, ಕೆಪಿಸಿಸಿಯ ಪದಾಧಿಕಾರಿಗಳೇ ಸೇರಿದಂತೆ ಎಲ್ಲ ನನ್ನ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಹಿರಿಯರೇ, ಸಹೋದರ ಸಹೋದರಿಯರೇ, ತಮ್ಗೆ ಗೊತ್ತಿದೆ, ಕೇಂದ್ರದಲ್ಲಿ 2014ಕ್ಕಿಂತ ಮುಂಚೆ 10 ವರ್ಷ UPA ಸರ್ಕಾರ ಇದ್ದಾಗ, ಉದಾಹರಣೆಗಾಗಿ ನಾವು ಪೆಟ್ರೋಲ್ ದರ ಮತ್ತು ಡೀಸೆಲ್ ದರ ತಗೊಂಡಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ್, ಕ್ರೂಡ್ ಆಯಿಲ್ ಅಂತೀವಿ, ಅದ್ರ ಬೆಲೆ 120 ರೂಪಾಯಿ ಇದ್ದಾಗ ನಮ್ಮಲ್ಲಿ ಪೆಟ್ರೋಲ್ ರೇಟು 65 ರೂಪಾಯಿ ಇತ್ತು, ಡೀಸೆಲ್ ರೇಟ್ 58 ರೂಪಾಯಿ ಇತ್ತು, ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇತ್ತು. ತದನಂತರ ಎಲ್ಲ ಪದಾರ್ಥಗಳು, ಆಹಾರ ಪದಾರ್ಥಗಳು, ಉಣುವ ಎಣ್ಣೆ ಹಿಡ್ಕೊಂಡು ಎಲ್ಲವೂ ಕೂಡ ಕಡಿಮೆ ಆಗಿತ್ತು. ಏನು 2014ರಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದ ಮೇಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇವತ್ತು ಕಚ್ಚಾ ತೈಲ ಬೆಲೆ, ಕ್ರೂಡ್ ಆಯಿಲ್ ಬೆಲೆ 80-90 ಆದಾಗಲೂ ಕೂಡ 65 ರೂಪಾಯಿ ಇದ್ದ ಪೆಟ್ರೋಲನ್ನ 100 ರೂಪಾಯಿಗೆ ಏರಿಸಿದ್ರು. 58 ರೂಪಾಯಿ ಇದ್ದಂಥ ಡೀಸೆಲ್ ಅನ್ನ ಇವತ್ತು 190 ರೂಪಾಯಿಗೆ ಏರಿಸಿದ್ರು. ಗ್ಯಾಸ್ ಸಿಲಿಂಡರ್ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇದ್ದದ್ದು 1100 ಮಟ್ಟ. 400 ರೂಪಾಯಿ ಇದ್ದ ಗ್ಯಾಸ್ ಸಿಲಿಂಡರ್ 1100. ಅಡಿಗೆ ಎಣ್ಣೆ 50 ರೂಪಾಯಿ ಇದ್ದದ್ದು 160. ಸ್ಟೀಲು, ಸಿಮೆಂಟು ಪ್ರತಿಯೊಂದನ್ನ ಇವತ್ತು ಹೆಚ್ಚಿಗೆ ಮಾಡಿದ್ರು. ಮತ್ತೆ ಹೇಳ್ತಿದ್ರು ಅಚ್ಚೇ ದಿನ ಹೆಂಗೆ ಅಂತೇಳಿ, ಒಳ್ಳೆ ದಿನಗಳು ಬರ್ತವೆ ಅಂತೇಳಿ ಇವರು 2014ರಲ್ಲಿ ಅಧಿಕಾರಕ್ಕೆ ಬಂದಂಥವ್ರು. ಇವತ್ತು ತಮ್ಗೆ ಗೊತ್ತಿದೆ, ಇವತ್ತು ಪೆಟ್ರೋಲ್ ರೇಟ್ ಆಗಲಿ, ಡೀಸೆಲ್ ರೇಟ್ ಆಗಲಿ, ಈ ಎಲ್ಲವೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇವತ್ತೇನು ನಮ್ಮ ಕ್ರೂಡ್ ಆಯಿಲ್ ಬೆಲೆ ಇದೆ, ಕಚ್ಚಾ ತೈಲ ಬೆಲೆ ಇದೆ, ಅದು ಕಡಿಮೆ ಆದಾಗ ನಮ್ಮ ಪೆಟ್ರೋಲ್ ರೇಟು, ಡೀಸೆಲ್ ರೇಟ್ ಕಡಿಮೆ ಆಗ್ಬೇಕು, ಅದು ಹೆಚ್ಚಿಗೆ ಆದಾಗ ಹೆಚ್ಚಿಗೆ ಆಗ್ಬೇಕು. ಇವತ್ತು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಇವತ್ತು ಜನರಿಗೆ ಅದನ್ನ, ಗ್ರಾಹಕರಿಗೆ, ಜನತೆಗೆ ಅದನ್ನ ವರ್ಗಾವಣೆ ಮಾಡಬೇಕಾಗಿತ್ತು ಕಡಿಮೆ ಆದಾಗ, ಅದು ಯಾವುದನ್ನು ಕೂಡ ಮಾಡಲಿಲ್ಲ. ಮತ್ತೆ ಇವರು ಹೇಳ್ತಾರೆ ಅಚ್ಚೇ ದಿನ ಹೆಂಗೆ ಅಂತೇಳಿ. ನೆರೆಯ ದೇಶಗಳೇನಿದಾವೆ ಭಾರತ ದೇಶದ ಸುತ್ತಮುತ್ತಲು, ಶ್ರೀಲಂಕಾ, ಬರ್ಮಾ, ಪಾಕಿಸ್ತಾನ, ಬಾಂಗ್ಲಾದೇಶ, ಈ ಎಲ್ಲ ದೇಶಗಳಲ್ಲಿ ಇವತ್ತು ಸಹ ಪೆಟ್ರೋಲ್ ರೇಟ್ ಮತ್ತು ಡೀಸೆಲ್ ರೇಟ್ ಕಡಿಮೆ ಇದೆ. ಈಗ ಮತ್ತೆ ಇವತ್ತು ದಿವಸ ಕೇಂದ್ರ ಸರ್ಕಾರ ಈ ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ರೇಟ್ ಮೇಲೆ, ಡೀಸೆಲ್ ರೇಟ್ ಮೇಲೆ ಹೆಚ್ಚಿಗೆ ಮಾಡಿದ್ದಾರೆ. ಮತ್ತೆ ಇವತ್ತು ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಬೆಲೆಯನ್ನು ಏರಿಕೆ ಮಾಡಿದೆ, ಪೆಟ್ರೋಲ್ ರೇಟು, ಡೀಸೆಲ್ ರೇಟು 2 ರೂಪಾಯಿ ಅಂತೇಳಿ. ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸುಮಾರು 56,000 ಕೋಟಿ ರೂಪಾಯಿಗಳ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇವತ್ತು ಸಹ ಪ್ರತಿಯೊಂದು ಕುಟುಂಬಕ್ಕೆ 2,000 ರೂಪಾಯಿಗಳು ಇವತ್ತು ಸಹ ಹೋಗ್ತದೆ. 10 ಕೆಜಿ ಅಕ್ಕಿ ಹೋಗ್ತದೆ.
ಇವತ್ತು ಯುವ ನಿಧಿ ಕಾರ್ಯಕ್ರಮ, ಉಚಿತವಾಗಿ ಬಸ್ ಪ್ರಯಾಣ, ಇದೆಲ್ಲವೂ ಕೂಡ ನಾವು ಜನರ ಒಳ್ಳೆಯದಕ್ಕಾಗಿ ಮಾಡಿದ್ದೀವಿ. ಅದನ್ನ ಬಿಟ್ಕೊಂಡು ಇವತ್ತು ಸಹ ನಮ್ಮ ವಿರುದ್ಧ ಇವರು ಇಲ್ಲ ಸಲ್ಲದ ಆಪಾದನೆ ಮಾಡ್ಕೊಳ್ಳೋದು, ತಾವು ಬೆಲೆಯನ್ನು ಏರಿಸಿ ಇವತ್ತು ನಮ್ಮ ವಿರುದ್ಧ ಹೋರಾಟ ಮಾಡುವಂಥ ನಾಟಕವನ್ನು ಆಡ್ತಾ ಇದ್ದಾರೆ. ಬಹುಶಃ ಇದು ಜನರಿಗೆ ಅರ್ಥ ಆಗ್ಬೇಕು. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ರಾಜ್ಯದಲ್ಲಿ ಕೇಂದ್ರದಲ್ಲಿದ್ದಾವೆ, ರೈತರ ಸಾಲ 78,000 ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ದೀವಿ. ಇವ್ರ ಕಾಲದಲ್ಲಿ ರೈತರ ಇರುವಂಥ ಗೊಬ್ಬರ, ಔಷಧಿ ಎಲ್ಲವನ್ನ ಕೂಡ ಇವತ್ತು ಹೆಚ್ಚಿಗೆ ಮಾಡಿದ್ದಾರೆ. ಹೀಗಾಗಿ ನಾವು ಇವತ್ತು ದೇಶಾದ್ಯಂತ ಇವತ್ತು ಬಿಜೆಪಿ ಪಕ್ಷ ಏನಿದೆ ಇದು ಜನರ ಪರವಾಗಿ ಅಲ್ಲ, ಬಡವರ ಪರವಾಗಿ ಅಲ್ಲ, ದೀನ ದಲಿತರ ಪರವಾಗಿ ಅಲ್ಲ, ಇದು ಕೇವಲ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಪರವಾಗಿದೆ ಅನ್ನೋದನ್ನ ಜನರಿಗೆ ತಿಳಿಸುವಂಥ ಕಾರ್ಯಕ್ರಮ ಆಗಬೇಕು. ಆ ದಶೆಯಲ್ಲಿ ಇವತ್ತು ದಿವಸ ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲಿ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಬೆಂಗಳೂರಿನಲ್ಲಿ ರಾಜಧಾನಿ ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ಈ ಹೋರಾಟ ಮುಂದಿನ ಮನಗಾರಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಇದನ್ನ ತೆಗೆದುಕೊಂಡು ಮೂಲಕ ಜನತೆಗೆ ನಾವು ಏನು ಬಿಜೆಪಿಯ ಇವತ್ತು ಸಹ ನಿಲುವಿದೆ, ಜನವಿರೋಧಿ ನೀತಿ ಏನಿದೆ, ಬಡವರ ವಿರೋಧಿ ನೀತಿ ಏನಿದೆ, ಇದೆಲ್ಲವನ್ನ ಜನರಿಗೆ ಮನದಟ್ಟಾಗುವಂಥ ಮಾಡುವಂಥ ಕರ್ತವ್ಯ ನಮ್ಮೆಲ್ಲರದು ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ. ಎಲ್ಲರಿಗೂ ನಮಸ್ಕಾರ.
ನೆಚ್ಚಿನ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರೇ, ನಮ್ಮ ಅಧ್ಯಕ್ಷರಾದ DK Shivakumar ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಂತ್ರಿಗಳು, ಶಾಸಕರು, ಎಲ್ಲ ಮುಖಂಡರೇ, ಮತ್ತು ಪಕ್ಷದ ಎಲ್ಲ ಮುಖಂಡರೇ, ನೆರ್ತಕ್ಕಂಥ ಎಲ್ಲ ಬಂಧುಗಳೇ, ಇವತ್ತು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಮ್ಮ ಪಕ್ಷ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದೆ. BJP ಪಕ್ಷ ಅವರು ಕೂಡ ಜನಾಕ್ರೋಶ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಸುಮಾರು 4-5 ದಿವಸದಿಂದ. BJP ಅವ್ರಿಗೇನಾದರೂ ಮಾನ ಮರ್ಯಾದೆ ಇದ್ದರೆ, ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದರೂ ಇದ್ದರೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅವರು. ಯಾಕಂದರೆ ನರೇಂದ್ರ ಮೋದಿ ಅವರು 2014ರಲ್ಲಿ ಪ್ರಧಾನಮಂತ್ರಿ ಆದರು. ಅದಕ್ಕಿಂತಲೂ ಮುಂಚೆ BJP ಪಕ್ಷ ಗ್ಯಾಸ್ನ 200 ರೂಪಾಯಿ ಕೊಡ್ತೀವಿ ಅಂತ ಸುಳ್ಳು ಹೇಳಿದರು ಜನಕ್ಕೆ, ಪೆಟ್ರೋಲ್ನ 40 ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು, ಡೀಸೆಲ್ನ 30 ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಗ್ಯಾಸ್ ಬೆಲೆ 900ಕ್ಕಿಂತಲೂ ಜಾಸ್ತಿ ಆಗಿದೆ. ಮೊನ್ನೆ ತಾನೇ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಬೆಲೆ 102 ಇದೆ, ಡೀಸೆಲ್ ಬೆಲೆ 92 ರೂಪಾಯಿ ಇದೆ. ಮತ್ತು ಪ್ರಧಾನಮಂತ್ರಿಗಳು 2014ರಲ್ಲಿ ನಿಮಗೆಲ್ಲ ಜ್ಞಾಪಕ ಇರಬೇಕು, ಚುನಾವಣೆ ಪ್ರಚಾರದಲ್ಲಿ ನಾಳೆ ನೀವು ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀರಾ, ಗ್ಯಾಸ್ಗೆ ನಮಸ್ಕಾರ ಹಾಕ್ಬಿಟ್ಟು, ಗ್ಯಾಸ್ ಅವಾಗ ಬೆಲೆ 400 ರೂಪಾಯಿ 10 ರೂಪಾಯಿ ಇತ್ತು ಅಂತೇಳಿ ಗ್ಯಾಸ್ಗೆ ನಮಸ್ಕಾರ ಹಾಕ್ಬಿಟ್ಟು ಹೋಗಿ BJPಗೆ ಓಟ್ ಹಾಕಿ ಅಂತ ಹೇಳಿದ್ರು. ನರೇಂದ್ರ ಮೋದಿ ಅವರು ಇದನ್ನೆಲ್ಲ ಕೂಡ ಮರ್ತು ಬಿಟ್ಟಿದ್ದಾರೆ. ಇವತ್ತು 900ಕ್ಕಿಂತಲೂ ಹೆಚ್ಚು ಗ್ಯಾಸ್ ಬೆಲೆ ಆಗಿದೆ. ಯಾರಿಗೆ ನಮಸ್ಕಾರ ಹಾಕಬೇಕು ಅಂತ ನರೇಂದ್ರ ಮೋದಿ ಅವರೇ ಇವತ್ತು ಹೇಳಬೇಕಾಗಿತ್ತೆ. ನರೇಂದ್ರ ಮೋದಿ ಅವರು ಬರೀ ಗ್ಯಾಸು, ಡೀಸೆಲ್ಲು, ಪೆಟ್ರೋಲಿ ಅಲ್ಲ, ದಿನನಿತ್ಯದ ಎಲ್ಲ ಅಗತ್ಯ ವಸ್ತುಗಳು, ನಾವು ಯಾವ್ಯಾವುದು ಉಪಯೋಗಿಸ್ತೀವೋ ಎಲ್ಲ ಅಗತ್ಯ ವಸ್ತುಗಳಿಗೆ GST ಹಾಕಿದ್ದಾರೆ. GST ಹಾಕಿ ಗಾಳಿ ಬೆಳಕು, ಗಾಳಿ ಬೆಳಕು ಎರಡಕ್ಕೆ ಬಿಟ್ಟರೆ ಉಳಿದಿರ್ತಕ್ಕಂಥ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳ ಮೇಲೆ ಇವತ್ತು GST ಹಾಕಿದ್ದಾರೆ. ಅದರಿಂದ ಪೆಟ್ರೋಲು ಮತ್ತು ಡೀಸೆಲ್ ಮೇಲೆ 36 ಲಕ್ಷ ಕೋಟಿ ಸೆಸ್ ಹಾಕಿದ್ದಾರೆ ಇದುವರೆಗೂ ಕೂಡ. ಆದ್ದರಿಂದ ಬೆಲೆ ಏರಿಕೆ ಮಾಡಿರೋದು ನಾವಲ್ಲ, ನಮ್ಮ ಪಕ್ಷ ಅಲ್ಲ, ನಮ್ಮ ಸರ್ಕಾರ ಅಲ್ಲ. ಇವತ್ತು ದೇಶದಲ್ಲಿ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು BJP ಸರ್ಕಾರ, ಮೋದಿಯವರ ಸರ್ಕಾರ. ಆದ್ದರಿಂದ ಇವತ್ತು ಏನಿವತ್ತು ಬೆಲೆ ಏರಿಕೆ ಮಾಡಿದೆ ಅದೆಲ್ಲ ಕೂಡ ಕಡಿಮೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವತ್ತು ನಮ್ಮ ದೇಶದಲ್ಲಿ 100 ಕೋಟಿಗಿಂತಲೂ ಹೆಚ್ಚು ಜನ ಕೊಂಡುಕೊಳ್ಳುವಂಥ ಶಕ್ತಿಯನ್ನು ಇವತ್ತು ಕಳ್ಕೊಂಡಿದ್ದಾರೆ. ಅಂದರೆ ಜನರ ಹತ್ರ ದುಡ್ಡಿಲ್ಲ, ಅದರಿಂದ ಕೊಂಡ್ಕೊಳ್ಳೋಕ್ಕಾಗ್ತಿಲ್ಲ. ಅದರಿಂದ ಇಂಥ ನಾಚಿಕೆಗೆಟ್ಟ ಒಂದು ಕೇಂದ್ರ ಸರ್ಕಾರ, ನಾಚಿಕೆಗೆಟ್ಟ BJP ಪಕ್ಷ ಇವತ್ತು ಜನರ ವಿರೋಧಿ ಇವತ್ತು ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ನಮ್ಮ ಪಕ್ಷ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನಾವು ಸಾರ್ವಜನಿಕವಾಗಿ ನಮ್ಮ ಚುನಾವಣೆ ಸಂದರ್ಭದಲ್ಲಿ ಏನು ನಾವು ಘೋಷಣೆ ಮಾಡಿದ್ವೋ ಆ ಎಲ್ಲ ಘೋಷಣೆಗಳನ್ನು 13ರಿಂದ 18ರವರೆಗೂ ಮಾಡಿದ್ವಿ. ಮೊನ್ನೆ ನಡೆದಂಥ ಚುನಾವಣೆಯಲ್ಲೂ ಕೂಡ ಪಂಚ ಗ್ಯಾರಂಟಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಮ್ಮ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಕೇಂದ್ರ ಸರ್ಕಾರ ಈಗಲಾದರೂ ಕೂಡ ಏನೋ 100 ಕೋಟಿ ಜನ, 140 ಕೋಟಿ ಜನ ಇದ್ದಾರೆ. ಆದರೆ 100 ಕೋಟಿ ಜನ ಯಾರು ಅಶಕ್ತರಿದ್ದಾರೆ, ಯಾರು ಇವತ್ತು ಕೊಂಡ್ಕೊಳ್ಳೋ ಶಕ್ತಿಯನ್ನು ಕಳ್ಕೊಂಡಿದ್ದಾರೆ, ಅಂಥವ್ರ ಹಿತದೃಷ್ಟಿಯಿಂದ ಎಲ್ಲ ಬೆಲೆಗಳನ್ನು ಇಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದ.